ನಮಸ್ತೆ.
ನಮಸ್ತೆ, ನಮ್ಮ ಹೆಸರು ಕಿರಣ್, ಅರುಣಹಳ್ಳಿ, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ.
ಹಾಂ, ಓಕೆ ಓಕೆ.
ಇದು ನೀರುಳ್ಳಿ ಹಾಕಿದ್ವಿ.
ಸೊ ಏನೇನು ಬೆಳೆ ಬೆಳಿತೀರಾ?
ಈರುಳ್ಳಿ.
ಓಕೆ,
ಇವಾಗ ಈರುಳ್ಳಿ ಆದಮೇಲೆ ಅಡಿಕೆ ಸಸಿ ಹಾಕಿದೀವಲ್ಲ, ಅಡಿಕೆ ಸಸಿ ಒಳಗೆ ಈರುಳ್ಳಿ ಬೆಳೆದಿದ್ದು.
ಈರುಳ್ಳಿ ಬೆಳೆದಿದ್ದೀರಿ.
ಹಾಂ,
ಸೊ ಈರುಳ್ಳಿ ಎಷ್ಟು ವರ್ಷದಿಂದ ಬೆಳೀತಾ ಇದ್ದೀರಾ?
ನಾವೆಲ್ಲ ಹೆಚ್ಚು ಕಮ್ಮಿ ಒಂದು 15-20 ವರ್ಷ ಆಯಿತು.
15, 10, 20 ವರ್ಷದಿಂದನೂ ಈರುಳ್ಳಿ ಬೆಳೀತಾ ಇದ್ದೀರಾ.
ಹಾಂ, ಬೆಳಿತಿದ್ದೀವಿ. ಹಾಂ,
ಸೊ ಸಾಮಾನ್ಯವಾಗಿ ನೀವು ಈರುಳ್ಳಿ ಬೆಳೀತಾ ಇದ್ರಲ್ಲ, ಏನೇನು ಸಮಸ್ಯೆಗಳು ಬರುತ್ತೆ?
ಅಂದರೆ ನೀರುಳ್ಳಿಯಲ್ಲಿ ಕೊಳೆ ರೋಗ ಬರುತ್ತೆ, ಆಮೇಲೆ ಸೀರು, ಆಮೇಲೆ ಮತ್ತೆ ಇದು ತೊಂಡೆ ಬಸಿ ಅದು.
ಓಕೆ, ತೊಂಡೆ ಬಸಿತಕ್ಕಂಥದ್ದು, ಬ್ಲಾಚ್
ಆಮೇಲೆ ಏನಾಗುತ್ತೆ ಅಂದರೆ ಹಂಗೆ ಭೂಮಿಯಲ್ಲೇ ಕರ್ಗೋಗುತ್ತೆ, ಕೊಳೆ ರೋಗ ಬರುತ್ತೆ.
ಕರ್ಗೋಗುತ್ತೆ, ಕೊಳೆ ರೋಗ ಬರುತ್ತೆ. ಓಕೆ,
ಕಿತ್ತರೆ ಮೇಲೆ ಜುಟ್ಟು ಚೆನ್ನಾಗಿರುತ್ತೆ, ಹಿಂಗೆ ಎತ್ತಿದ್ರೆ ಸೀದಾ ಹಂಗೆ ಕೊಳೆ ರೋಗದ ಎತ್ಕಾಣುತ್ತೆ.
ಹಂಗೆ ಕೊಳೆ ರೋಗದ ಥರ ಬಂದೋಗಿರುತ್ತೆ.
2-3 ಥರ ಕೊಳೆ ರೋಗ ಐತೆ.
ಮುಂಚೆ ಎಲ್ಲ ನೀವು ಈಗ ಎಷ್ಟು ಎಕರೆನಲ್ಲಿ ಹಾಕಿದಿರಿ?
ಈಗ ಹಾಕಿದ್ದು ಅರ್ಧ ಎಕರೆ.
ಅರ್ಧ ಎಕರೆಗೆ. ಸೊ ಅರ್ಧ ಎಕರೆನಲ್ಲಿ ಮುಂಚೆ ಎಲ್ಲ ಬೆಳೀತಾ ಇದ್ರಿ ಅಂದರೆ 15 ವರ್ಷದಿಂದ ಎಷ್ಟು ಡ್ಯಾಮೇಜ್ ಬರೋದು, ಎಷ್ಟು ಪ್ಯಾಕೆಟ್ ಕೊಯ್ತಾ ಇದ್ರಿ?
ಹ್ಞೂ, ಅಂದರೆ ಒಂದೊಂದು ಟೈಮು ಒಂದೊಂದು ಸತಿ 100 ಪ್ಯಾಕೆಟು, 150 ಪ್ಯಾಕೆಟ್ ಹಿಂಗೆಲ್ಲ ಆಗೋದು. ಒಂದು ಸತಿ ಒಂದು 80 ಪ್ಯಾಕೆಟ್ ಆಗಿತ್ತು, ಒಂದು ಸತಿ 40 ಪ್ಯಾಕೆಟ್ ಆಗಿತ್ತು.
ಓಕೆ ಓಕೆ, ಒಂದು ಎಕರೆಗೆ.
ಅಂದರೆ ಈ ಥರ ಮಳೆ ಮೇಲೆ ಒಂದು ಎಕರೆಯಲ್ಲಿ, ಇದು ಅರ್ಧ ಎಕರೆ ನಾವು ಬೆಳೆದಿರೋದು.
ಓಕೆ, ಅರ್ಧ ಎಕರೆ ಬೆಳೆದಿದ್ದೀರಿ. ಸೊ ಈ ವರ್ಷದ ವಾತಾವರಣ ಹೆಂಗಿತ್ತು ಸರ್?
ಈ ವರ್ಷದ ವಾತಾವರಣದಲ್ಲಿ ಒಂದು ಎಕರೆಗೆ 20 ಚೀಲ ಬೆಳೆದಿದ್ದಾರೆ, 30 ಚೀಲ ಬೆಳೆದಿದ್ದಾರೆ. ಆದರೆ ನಮ್ಮದು ಎಕರೆಗೆ ಹೆಚ್ಚು ಕಮ್ಮಿ 40ರಿಂದ 45, 50 ಪ್ಯಾಕೆಟ್ ಲೆಕ್ಕಾಚಾರ ಆಗುತ್ತೆ ಅರ್ಧ ಎಕರೆಗೆ.
ಓಕೆ, ಅರ್ಧ ಎಕರೆಗೆ ಒಂದು 45ರಿಂದ 50 ಪ್ಯಾಕೆಟ್ ಆಗ್ಬೋದು.
ಹಾಂ, ಹಾಗೆ ಆಗುತ್ತೆ 100%.
ಸೊ ನೋಡ್ತಾ ಇದ್ರಿ, ಸ್ಟಾರ್ಟಿಂಗಲ್ಲಿ ನೀವು ಹೇಳಿದ್ರಿ ವಾತಾವರಣ.
ಸ್ಟಾರ್ಟಿಂಗಲ್ಲಿ ಇದು ಹುಟ್ಟಿ 15 ದಿವಸಕ್ಕೆ 3 ಸತಿ ನೀರು ಬಿಟ್ವಿ, ಮಳೆ ಬರಲಿಲ್ಲ ಅಂತ. ಮಳೆ ಬಂದು ಜಾಸ್ತಿ ಆಗಿ ಪೂರ್ತಿ ಹಣ್ಣತ್ತಿ ಹೋತು ಅಂತಲೇ ಮಾಡ್ಕೊಂಡಿದ್ವಿ.
ಓಕೆ ಓಕೆ ಓಕೆ, ನಮ್ಮನ್ನು ಭೇಟಿ ಮಾಡಿ ಎಷ್ಟು ದಿವಸ ಆಯ್ತು?
ಆಮೇಲೆ ಅದೇ ನಿಮ್ಮನ್ನು ಭೇಟಿ ಮಾಡಿ ಕರೆಕ್ಟಾಗಿ ಒಂದು 25 ದಿವಸನೇ ಆಯ್ತಷ್ಟೆ.
ಓಕೆ
ಆ 25 ದಿವಸ ನೀರುಳ್ಳಿ ಹುಟ್ಟಿದ್ಮೇಲೆ ಭೇಟಿ ಮಾಡಿದ್ಮೇಲೆ ಆಮೇಲೆ ಇದು ಈರುಳ್ಳಿಗೆ ನೀವು ಬಂದು ಟ್ರೀಟ್ಮೆಂಟ್ ಮಾಡಿದ್ರಿ ಮೆಡಿಷನ್ನು.
ಓಕೆ ಓಕೆ. ಸೊ ಇವಾಗ ನೋಡ್ತಾ ಇದ್ದೀರಿ ಸರ್, ಸೊ ನಿಮ್ಮೂರಲ್ಲೂ ತುಂಬ ಜನ ಈರುಳ್ಳಿ ಬೆಳೆದಿದ್ದಾರೆ.
ಹ್ಞೂ,
ಸೊ ನಿಮ್ಮ ಈರುಳ್ಳಿಗೂ ಆ ಈರುಳ್ಳಿಗೂ ಏನು ವ್ಯತ್ಯಾಸ ಕಾಣುತ್ತೆ ನಾರ್ಮಲ್ ಆಗಿ?
ನಾರ್ಮಲ್ಲಾಗಿ ಅಂದರೆ ನಮ್ಮದು ಗೆಡ್ಡೆ ಎಲ್ಲ ಚೆನ್ನಾಗಿ ಬಂದಿತ್ತು, ಕೊಳೆ ರೋಗ ಇಲ್ಲ.
ಓಕೆ ಓಕೆ,
ಮತ್ತೆ ಇನ್ನೊಂದು ಏನಂದ್ರೆ ಇದ್ರಲ್ಲಿ ಒಂದು ನೋಡ್ತೀನಿ, ಒಂದು ಅಕ್ಲಿಕೆ ಇಲ್ಲ ನಮ್ಮ ರಾಶಿಯಲ್ಲಿ, ಒಂದು ಅಕ್ಲಿಕೆ ಇಲ್ಲ.
ಹಾಕ್ಲಿಕ್ಕೆ ಇಲ್ಲ. ಓಕೆ, ಎಲ್ಲ
ಬೇಕಾದ್ರೆ ಅಟ್ಲೀಸ್ಟ್ ಒಂದು ವಾರ ಕೊಳ್ತಿರ್ಬೋದು, ನೀರುಳ್ಳಿ ಮೇಲೆ ಕೊಳೆಯುತ್ತೆ, ಒಂದು ಅಕ್ಲಿಕೆ ಇಲ್ಲ ಇದರಲ್ಲಿ, ಒಂದು ಅಕ್ಲಿಕೆ ಬಂದಿಲ್ಲ.
ಓಕೆ ಓಕೆ, ಒಂದು ಹಾಕ್ಲಿಕ್ಕೇನು ಬಂದಿಲ್ಲ. ಸೊ ನಾರ್ಮಲಿ ಒಂದು ಬಕ್ಸೆ ಅಂತ ಹಿಡಿದ್ರೆ ನಿಮಗೆ ಎ ಗ್ರೇಡ್ ಈರುಳ್ಳಿ ಎಷ್ಟು ಬರ್ತವೆ?
ಎ ಗ್ರೇಡು ಅಂದರೆ ಹೆಚ್ಚು ಕಮ್ಮಿ ಒಂದು 7ರಿಂದ 8.
8 ಎ ಗ್ರೇಡ್ ನಿಮಗೆ ಈರುಳ್ಳಿ ಬರುತ್ತೆ.
ಹಾಂ,
ಸೊ ನಿಮಗೆ ಇಲ್ಲಿ ಸೆಕೆಂಡ್ಸ್ ಅನ್ನೋದು ಪರ್ಸೆಂಟೇಜ್ ಎಷ್ಟಿದೆ?
ಸೆಕೆಂಡ್ಸ್ ಅನ್ನೋದು ಇದರಲ್ಲಿ ಹೆಚ್ಚು ಕಮ್ಮಿ ಒಂದು 35% ಐತೆ ಅಷ್ಟೇ ಅಷ್ಟೇ.
35% ಅಷ್ಟೇ ಬರುತ್ತೆ.
30ರಿಂದ 35% ಸೆಕೆಂಡ್ಸು.
ವೇಸ್ಟ್ ಅಂತೂ ಯಾವುದು ಬಂದಿಲ್ಲ.
ವೇಸ್ಟ್ ಇಲ್ಲ, ವೇಸ್ಟ್ ಒಂದು 2% ಇರ್ಬೋದು ಅಷ್ಟೇ, 1ರಿಂದ 2% ಅಷ್ಟೇ.
ವೇಸ್ಟ್ 2% ಬಂದಿದೆ. ಸೊ ನಾರ್ಮಲಾಗಿ ನಾವು ಇಲ್ಲಿ ಕೆಲವೊಂದು ಮಾಹಿತಿಗಳು ಹೇಳ್ತಾ ಬಂದು, ಈರುಳ್ಳಿ ಬೀಜ ಹಾಕಿದಾಗ ಬೇವಿನ ಹಿಂಡಿ ಬಳಸೋದಿರ್ಬೋದು, ಸೊ ಬೇರೆ ಈ ಕಳೆ ನಿರ್ವಹಣೆ ಇರ್ಬೋದು, ನೀರಿನ ನಿರ್ವಹಣೆ ಇರ್ಬೋದು.
ಹಾಂ,
ಸೊ ಈ ಎಲ್ಲ ಮಾಹಿತಿಗಳು ಯಾವ ಥರ ನಿಮಗೆ ಉಪಯೋಗ ಆಗಿದೆ?
ಅಂದರೆ ಈಗ ನಮಗೆ ಈಗ ನೀರಿಂದ ನೀರು ಜಾಸ್ತಿಯಾಗಿ ಒಂದು ಸ್ವಲ್ಪ ಶೀತ ಆಗಿ ಸ್ವಲ್ಪ ಇದಾಯಿತು.
ಓಕೆ
ಆಮೇಲೆ ಏನಾಯ್ತು ಅಂದರೆ ನೀವು ಬಂದು ಎಲ್ಲ ಇದು ಮಾಡಿದ ಮೇಲೆ ಮೆಡಿಸಿನ್ ಇದಾಕಿದ ಮೇಲೆ ನೀರು ಕಮ್ಮಿ ಆಯಿತು.
ಓಕೆ
ಆಮೇಲೆ ಈಗ ಲಾಸ್ಟ್ ಮೂಮೆಂಟಲ್ಲಿ ಒಂದು ಸತಿ ಮಳೆ ಬೇಕಾಯ್ತು, ಮಳೆ ಇರಲಿಲ್ಲ, ನೀರು ಬಿಟ್ವಿ.
ಓಕೆ.
ನೀರು ಬಿಟ್ಟು ಲಾಸ್ಟಿಗೆ ಒಂದು ಸ್ಪ್ರೇ ಕೊಟ್ಟ ಮೇಲೆ ಗೆಡ್ಡೆ ಚೆನ್ನಾಗಿ ಸೈಜ್ ಆಯಿತು.
ಸೊ ನಿಮಗೆ ಪ್ರತಿ ಸತಿನೂ ಕೆಲವೊಂದು ಸತಿ ವಿಸಿಟ್ ಬರ್ತಾ ಇದ್ದು ಫೀಲ್ಡಿಗೆ,
ಹಾಂ ಹಾಂ ಫೀಲ್ಡಿಗೆ ಬಂದಾಗ ವಿಸಿಟ್ ಕೊಟ್ಟು ಹೋದಾಗ ನೀವು ಬಂದು ಮೆಡಿಷನ್ನಿಗೆ
ಈ ಔಷಧಿ ಹೊರತುಪಡಿಸಿ ಬೇರೆ ಏನೇನು ಮಾಹಿತಿಗಳನ್ನ ನಿಮಗೆ ಹೇಳ್ತಾ ಇದ್ದು?
ಅಂದರೆ ಈಗ ಈ ಥರ ಇದ್ದಾಗ ಫಸ್ಟಿಗೆ ಈ ಸತಿ ಔಷಧಿ ಹೊಡೆದಾಗ ಈ ಥರ ಇದೆ, ನೀನು ನೆಕ್ಸ್ಟು ನೋಡಿದಾಗ ಆಮೇಲೆ ಫೋಟೋ ಎಲ್ಲ ಹೊಡೆದು ಫೋಟೋ ಎಲ್ಲ ಅದನ್ನು ಮ್ಯಾಚ್ ಮಾಡಿ ಹೋದ ಸತಿ ಔಷಧಿ ಹೊಡೆದಾಗ ಈ ಥರ ಇತ್ತು, ಈ ಸತಿ ಹಿಂಗಿತ್ತು ಅಂತೆಲ್ಲ ತೋರಿಸಿದ್ರಿ.
ಓಕೆ ಓಕೆ ಓಕೆ.
ಹಾಂ, ಇದ್ರಾಗ ಈ ಥರ ಇದೆ ಅಂತೇಳಿ
ಸೊ ಇಂಥ ಸಮಸ್ಯೆ ಇದ್ದಾಗ ಓಕೆ. ಸೊ ಕೆಲವೊಂದು ಪೋಷಕಾಂಶಗಳನ್ನು, ಗೊಬ್ಬರಗಳನ್ನ ನಿಮಗೆ ಸಿಂಪರಣೆನಲ್ಲಿ ಕೊಡ್ತಾ ಇದ್ದೆ.
ಗೊಬ್ಬರ ಎಲ್ಲ ಇದರಲ್ಲಿ ಇದು ಚೆಲ್ಲಿಲ್ಲ ಈ ಸತಿ.
ಓಕೆ
ಅಂದರೆ ಚೀಲದ ಗೊಬ್ಬರ ತಗೊಂಬಂದು ಹಾಕ್ತಿದ್ವಲ್ಲ, ಅದನ್ನ ಹಾಕಿಸ್ಲಿಲ್ಲ ಈ ಸತಿ.
ಓಕೆ.
ಮೆಡಿಷನ್ನಲ್ಲೇ ನೀರಲ್ಲೇ ಹಾಕೊಂಡು ಸಿಂಪಡಣೆ ಮಾಡಿರೋದು ಕ್ಯಾನಲ್ಲಿ.
ಸಿಂಪರಣೆ ಮುಖಾಂತರದಲ್ಲೇ ಕೊಡ್ತಕ್ಕಂಥ. ಸೊ ಈ ಎಲ್ಲ ಮಾಹಿತಿಗಳು ನಿಮಗೆ ಈರುಳ್ಳಿ ಬೆಳೆನಲ್ಲಿ ಲಾಭ ತಂದಿದೆ ಈ ಒಂದು ವಾತಾವರಣದ ಪರಿಸ್ಥಿತಿನಲ್ಲೂ ಅನ್ನೋದು ಗೊತ್ತಾಗಿದೆಯಾ?
ಹಾಂ ಹಾಂ, ಗೊತ್ತಾಗಿದೆ,
ಸೊ ಇಲ್ಲಿ ಕೊನೆಯದಾಗಿ ನಮ್ಮ Nataraja Agri Clinic ಮತ್ತು ಇನ್ಪುಟ್ಸ್ ಕೋಟೆಯಿಂದ ಈ ಈರುಳ್ಳಿ ಬೆಳೆನಲ್ಲಿ ಕೆಲವೊಂದು ಮಾಹಿತಿಗಳು ಕೊಟ್ಟು ಅದು ನಿಮಗೆ ಲಾಭ ಆಗಿದೆಯಾ?
ಲಾಭ ಆಗಿದೆ 100%.
100%.
ಅಂದರೆ ಈ ಸತಿ ಈ ವರ್ಷದ ಮಳೆಯಲ್ಲಿ ಹುಟ್ಬೇಕಾದ್ರೆ ನೀರುಳ್ಳಿ ಇಷ್ಟು ಬರ್ತಾ ಇದೆ ಅಂತಲೇ ಕನ್ಫರ್ಮ್ ಇಲ್ಲ, ಹೋಯ್ತು ಅಂತ ತಿಳ್ಕೊಂಡಿದ್ದು.
ಓಕೆ ಓಕೆ
ಆದರೂ ಅದರಲ್ಲೂ ನಾವು ಇಷ್ಟೊಂದು ಇದು ಮಾಡಿ ನಿಮ್ಮನ್ನು ಭೇಟಿ ಮಾಡಿದ್ಮೇಲೆ ಇಷ್ಟು ನೀರುಳ್ಳಿ ನಾವು ಉಳಿಸ್ಕೊಂಡಿದ್ದೀವಿ ಅಂದರೆ ಅಲ್ಲಿಗೆ Nataraj ಅಗ್ರಿಕಲ್ಚರಿಂದ.
ಓಕೆ. So ಏನು ಪ್ರೈಸ್ ನಡೀತಿದೆ ಸರ್ ಮಾರ್ಕೆಟ್?
ಮಾರ್ಕೆಟು ಇವತ್ತಿನ ಮಾರ್ಕೆಟಲ್ಲಿ ನಮ್ದು ಈಗ 30ರಿಂದ 31 ರೂಪಾಯಿ ಈಗ ಅಲ್ಲಿ ಬೆಲೆ ಕಟ್ಟಿದಾರಲ್ಲೇ ಆಗಿದೆ, ಆಲ್ರೆಡಿ ಅಲ್ಲಿ ವ್ಯಾಪಾರ ಆಗಿದೆ ನಮ್ದು 31 ರೂಪಾಯಿ.
ಆಲ್ರೆಡಿ ಆಗಿದೆ 30. ಸೊ ಬೇರೆ ಕಡೆ ಎಲ್ಲ ಏನು ರೇಟ್,
ಬೇರೆ ಕಡೆ ಇನ್ನೊಂದಲ್ಲಿ ನಮ್ಮ ಹೊಲದ ಪಕ್ಕದಲ್ಲಿ 24 ರೂಪಾಯಿಗೆ ಆಗಿದೆ.
ಎಷ್ಟು ಡಿಫ್ರೆನ್ಸ್ ಇದೆ ಸರ್?
ಅದಕ್ಕೂ ಇದಕ್ಕೂ ಹೆಚ್ಚು ಕಮ್ಮಿ ಅಂದರೆ ಅರ್ಧಕ್ಕರ್ಧ ಡಿಫ್ರೆನ್ಸ್ ಇದೆ.
7 ರೂಪಾಯಿ ಡಿಫ್ರೆನ್ಸು
ಅಂದರೆ ಇದು ಪ್ರತಿ ಕೆ ಜಿಗೆ ಅಂದರೆ ಅಲ್ಲಿಗೆ ಅವರಿಗೂ ನಮಗೂ 7ರಿಂದ 8 ರೂಪಾಯಿ ಡಿಫ್ರೆನ್ಸ್ ಇದೆ.
ಅಲ್ಲ, ಪ್ರತಿ ಕೆ ಜಿಗೆ 7ರಿಂದ 8 ರೂಪಾಯಿ ಡಿಫ್ರೆನ್ಸ್ ಇದೆ. ಸೊ ಕೊನೆಯದಾಗಿ ನಮ್ಮ Nataraja Agri Clinic ಮತ್ತು ಇನ್ಪುಟ್ಸ್ ಕಡೆಯಿಂದ ನಿಮಗೆ ಕೊಟ್ಟಿರ್ತಕ್ಕಂಥ ಕೆಲವೊಂದು ಮಾಹಿತಿಗಳು ಸೊ ಲಾಭ ಆಗಿದೆ ಹಂಗಾದ್ರೆ 100%.
ಲಾಭ ಆಗಿದೆ, 100% ಲಾಭ ಆಗಿದೆ. ಹೋಗಿದ್ದ ನೀರುಳ್ಳಿ ಮೆಡಿಷನ್ನಿಂದ ಉಳಿಸಿದ್ದಾರೆ.
ಓಕೆ, ಉಳಿಸಿದ್ದೀವಿ. Thank you. Close.